ನಿರ್ಧಾರ ತಗೊಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಅಮಾಯಕರಿಗೆಲ್ಲ ತೊಂದರೆ ಆಗಲಿ ಅಂತ ನಾವು ಹೇಳೋದಿಲ್ಲ. ಅವರು ನಮ್ಮ ಹಾಗೆ ಚೆನ್ನಾಗಿರಬೇಕು, ಕುಟುಂಬ ನಿರ್ವಹಣೆ ಮಾಡಿಕೊಂಡು. ಪುಂಡಾಟಿಕೆ ಮಾಡೋರನ್ನ ಮತ್ತು ನಮಗೆ ಸುಮ್ಮನೆ ಸುಮ್ಮನೆ ತೊಂದರೆ ಕೊಡೋರನ್ನ ಬಿಡಬಾರ್ದು. ಅವ್ರನ್ನ ಅಲ್ಲಲ್ಲೇ ಮಟ್ಟ ಹಾಕಿ ಆರಾಮಾಗಿ ನಮ್ಮ ದೇಶ ಸುಭಿಕ್ಷವಾಗಿರೋ ಹಾಗೆ ನೋಡ್ಕೋಬೇಕು ಅಂತ ನಾನು ಅಂತೀನಿ.
ಮೋದಿಯವರು ಸರಿಯಾಗಿ ಕ್ರಮ
ಸರಿಯಾದ ಕ್ರಮ ತಗೊಂಡಿದ್ದಾರೆ.
ಅಂದರೆ ಲೇಟ್ ಆಯ್ತಾ ಏನು ಬೇಗ ಆಯ್ತಾ?
ಇಲ್ಲ ಇಲ್ಲ, ಅದು ಆತುರವಾಗಿ ಮಾಡಿದ್ದೆಲ್ಲ ಹಾಳು, ನನಗದು ಗೊತ್ತು. ಗಾದೆಯಲ್ಲಿ ಗೊತ್ತು ನನಗೆ, ಎಷ್ಟು ಮೆಕ್ಸು ಎಷ್ಟು ಅಂತ ಚೆನ್ನಾಗಿ ಗೊತ್ತು. ಅದು ನಿರ್ಧಾರ ತಗೊಂಡೇ ಮಾಡೋದು. ಈಗ ನಾವು ಒಂದು ಸಣ್ಣದ ಕಾರ್ಯಕ್ರಮ ಮಾಡೋಕ್ಕೆ ನಾವು ಒಂದು ತಿಂಗಳಿಂದ ತೀರ್ಮಾನ ತಗೊಂಡು ತಗೊಂಡು ಮಾಡ್ತಾ ಇರ್ತೀವಿ. ಆದ್ದರಿಂದ ಅವರು ಸಹ ನಿರ್ಧಾರ ತಗೊಂಡು ಮಾಡೋದು ಕರೆಕ್ಟಾಗಿದೆ.
ಈಗಾಗಲೇ 30 ಉಗ್ರರು ಹತರಾಗಿದ್ದಾರೆ ಅಂತ ಸುದ್ದಿ ಇದೆ.
ಹ್ಞೂ ಹ್ಞೂ ಇರಬಹುದು, ನೋಡ್ತೀನಿ ನಾನು.
ಏನು ಅನ್ಸುತ್ತೆ ಮೇಡಮ್ ಕೇಂದ್ರ ಸರ್ಕಾರದ ಈ ಕ್ರಮ?
ಕರೆಕ್ಟಾಗಿದೆ, ಸೂಕ್ತವಾಗಿದೆ, ಸೂಕ್ತ ಕಾಲದಲ್ಲಿ ಸೂಕ್ತವಾಗಿ ಮಾಡಿದ್ದಾರೆ ಅಂತ ಅನ್ನಿಸುತ್ತೆ.
ಮಿಸೈಲ್ಸ್ ದಾಳಿಯಾಗಿದೆ, ಫ್ಲೈಟ್ಸ್ ಎಲ್ಲ ಹೋಗಿದೆ, ಜೆಟ್ಟು ಅಲ್ಲಿ ಪಾಕಿಸ್ತಾನ ನೆಲೆಗಳ ಮೇಲೆ, ಉಗ್ರರ ನೆಲೆಗಳ.
ಹ್ಞೂ ಹ್ಞೂ ಹೌದು. ಇನ್ನು ಸುಮ್ಮನೆ ಸುಮ್ಮನೆ ಹೀಗೆ ದೇಶದ ಮೇಲೆ ಈ ಥರ ಮಾಡೋಕ್ಕೆ ಬರಬಾರ್ದು, ಅವರು ಅಟ್ಯಾಕ್ ಮಾಡೋಕ್ಕೆ ಬರಬಾರ್ದು. ಆರಾಮಾಗಿ ನಾವು ಓಡಾಡ್ಕೊಂಡಿರೋ ಹಾಗೆ ಮಾಡಬೇಕು. ಎಲ್ಲರೂ ಹೊರದೇಶಕ್ಕೆ ಹೋಗಿ ಎಷ್ಟು ಅವ್ರದ್ದೆಲ್ಲ ನೋಡಿಕೊಂಡು ಸಂತೋಷ, ಎಷ್ಟು ಡೆವಲಪ್ಮೆಂಟ್ ಆಗಿದೆ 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 ಅಂತ ಹೇಳ್ತಾರೆ. ಅರೆ, ನಾವು ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ? ನಾವು ಮಾಡ್ತಾನೆ ಎಲ್ಲರೂ ದೇಶದ ಉನ್ನತಿಗಾಗಿ ಎಲ್ಲರೂ ಕೆಲಸ ಮಾಡ್ತಾನೆ ಇದ್ದಾರಲ್ಲ, ಯಾಕಾಗಿಲ್ಲ ಅಂತ ನನಗನ್ನಿಸ್ತಿತ್ತು.
ನಿಮ್ಮ ಮಂಜುನಾಥ ಸಾವಿಗೆ ಇದೊಂದು ಸಿಕ್ಕಿದೆಯಾ? ಉತ್ತರ ಸಿಕ್ಕಿದೆ, ಶಾಂತಿ.
ಸಮಾಧಾನ ಅಂದರೆ ಅವನು ಹೋದವನು ಮತ್ತೆ ಬರೋದಿಲ್ಲ, ಆದರೂ ಬೇರೆಯವ್ರ ಮಕ್ಕಳಿಗಾದರೂ ಚೆನ್ನಾಗಿರಲಿ, ಅವ್ರು ಹೋಗಿ ಬಂದು ಮಾಡಲಿ ಅಂತ ನನಗೆ ಅನ್ನಿಸ್ತು. ಇನ್ನು ಆಗಬಾರ್ದು ಆ ಥರ, ಯಾರಿಗೂ ಆಗಬಾರ್ದು. ಸರಿ.